Hi, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನ ಜೊತೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ನಿಮಗೆ ಈ ವಿಡಿಯೋಲ್ಲಿ ಶೇರ್ ಮಾಡ್ಕೊತಿದ್ದೀನಿ.
ಏನಿದು?
ಕಾಯಿ.
ಕಾಯಿ.
ಹುಯಿ.
ಏನು ಕಾಯಿ?
ಕಾಯಿ.
ಏನು ಕಾಯಿ ಇದು?
ಕಾಯಿ.
ವಿಶು, ಹಾಲು ಕುಡ್ದಾ? ಎಷ್ಟು ಕುಡ್ದೆ?
ಪಾಲು.
ಎಷ್ಟು ಕುಡ್ದೆ ಹಾಲು?
ಪಾಲು.
ಎಷ್ಟು ಕುಡ್ದೆ?
ಪಾಲು.
ಇದು ಬೇಕಾ ನಿನಗೆ? ಕಾಯಿ ಬೇಕಾ ನಿನಗೆ? ಎಷ್ಟು ಬೇಕು?
కాదు, ఈడు వస్తాడు.
ಎಷ್ಟು ಬೇಕು ಕಾಯಿ?
గడేసి ఈడ ఇక్కడ దిగువ.
ನೀನೇನು ಕಟ್ ಮಾಡಬೇಡ.
ಬೆಳಗ್ಗೆನೇ ಎದ್ದ ತಕ್ಷಣ ಈ ರೀತಿ ಬ್ರಷ್ ಮಾಡಿಕೊಂಡು ಈ ರೀತಿ ಪರಂಗಿ ಹಣ್ಣು ತಿನ್ನುವುದರಿಂದ ನಮ್ಗೆ ತುಂಬಾ ಬೆನಿಫಿಟ್ ಬರುತ್ತೆ ಮತ್ತು ನಮ್ಮ ಫೇಸ್ ಕೂಡ ಗ್ಲೋಯಿಂಗ್ ಆ್ಯಂಡ್ ವೈಟ್ ಆಗುತ್ತೆ. ಒಂದ್ಸಾರಿ ಟ್ರೈ ಮಾಡಿ.
ನಾನು ಕಟ್ ಮಾಡ್ತೀನಿ, ನೀನೇನು ಮಾಡಬೇಡ.
ಲಿಶು, ಲಿಶು, ಆ ರಿಮೋಟ್ ಎತ್ತೀರಾ? ರಿಮೋಟ್ ಎತ್ತಿ, ಎತ್ತಿ ರಿಮೋಟ್. ಸ್ವಿಚ್ ಆನ್.
ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಲಿಚ್ಚು ಬೇಬಿ. ನೀರು ಹಾಕ್ಬೇಕಾ? ನೀರು ಹಾಕ್ಬೇಕಾ? ನೀರು ಹಾಕೋಣ, ನೀರು. ನಾ ಹೊಡಿತೀನಿ, ಮುಟ್ಟಬಾರ್ದು. ಚಾ ಚಾ ಚಾಕು ಚಾಕು ಚಾಕು. ನೋಮ್ಮ ನೋಮ್ಮ no mummy no Lishu Lishu ABCD ಏನಮ್ಮ? ABCD ABCD EFGHIJKLMNOP. ಹಾಂ, ಎಲ್ಲಿ ನೀರು ಹಾಕೋಣ? ಹಾಕೋಣ.
మన పిల్లగాడు నా కొడుకు ఒకటి ఆడుతుంది మనుషులు స్పీకర్ పెట్టా సీపీయూ.
చూపులో లేదన్న వారానికి 2 సార్లు ఉద్యోగం చేస్తే నేను తలకాయ వాడాల్సి వస్తుంది.
ಹ್ಞೂ ಓಕೆ, ಎಣ್ಣೆ ತಗೋ, ಎಣ್ಣೆ ಎಣ್ಣೆ, ನೂನಿ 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 ನೂನಿ
డిగ్రీ మాత్రం 6 నెలలు కంపెనీకి వెళ్ళిపోమని, లేకపోతే లెజిస్లేటివ్ పంపించమని. ఇలాగే అక్కడ ఉన్నారంటే కానిస్టేబుల్ అన్నా కదా, ఇదేమన్నా పేరెంట్ వచ్చి సెంట్రల్
Nani.
ಆಡೆ ಅಲ್ಲಿ.
వెళ్ళిపోవడం వచ్చి కొట్టు తెలుస్తుంది.
Adi.
You want chapati?
Chapati.
I don't like it.
How much you want?
Two.
Do.
Two?
Two.
Two ఇట్లా లిషు లిషు ఇట్లా లిషు ఇక్కడ చూడరా.
Two only? How to eat?
మళ్ళీ ఎక్కిరిస్తూ ఇట్రా ఉండు.
Lishu, Lishu,
లిషు ఇట్రా. వాడికి అర్థం కాలేదు.
ಏ ಲಿಶು, ಎಷ್ಟು ಬೇಕು ಚಪಾತಿ ನಿನಗೆ?
Chapati.
ಎಷ್ಟು ಬೇಕು?
ಎರಡು.
ಎಷ್ಟು ಬೇಕಮ್ಮ?
ಎರಡು.
Cake.
ಕೇಕಾ?
ಬೇಕು.
ಚಪಾತಿ ಎಷ್ಟು ಬೇಕು ಅಂತ ಕೇಳಿದ್ ನಾನು.
ಎರಡು.
Cake.
ಏ ಇವಾಗ ಚಪಾತಿ ತಿನ್ನಕ್ಕೆ ಎಷ್ಟು ಬೇಕು ನಿಂಗೆ?
Chapati.
ಹ್ಞೂ, ಚಪಾತಿನೇ ಎಷ್ಟು ಬೇಕು?
ಎರಡು.
Udu.
ಎರಡು ಸಾಕ?
ಎರಡು.
ಎರಡು ತಿಂತೀಯಾ? ಎರಡು ಅಷ್ಟೇನಾ? ಏ
ಎಸ್.
ನಾಲ್ಕು ತಿನ್ನು.
ಬೇಡ.
ನಾಲ್ಕು ಬೇಡ.
No. ಬೇಡ.
ಡ್ಯಾಡಿಗೆ ಎಷ್ಟು ಬೇಕು?
ಮೂರು.
ಉಡು.
ಆ ಮೂರಾ?
ಉಡು.
ಅಮ್ಮ ಮೂರು ಅಷ್ಟೇನಾ?
ಸಾಕು.
ನಿನ್ಗೆ ಎರಡು, ಡ್ಯಾಡಿಗೆ ಮೂರಾ?
ನಿಮ್ಮಮ್ಮಗೆ ಎಷ್ಟು ಬೇಕು ಲಿಶು?
ಮಮ್ಮಿಗೆ?
ಅರ್ಧ.
ಐದು ಇట్లాನು.
ಮಮ್ಮಿಗೆ ಎಷ್ಟು ಬೇಕು?
ಲಿಶು ಲಿಶು ಐದು ಐದು ಐದು
ಒಂದು.
ವಿಶು ಎರಡಾ?
ಐದು.
ಗುಡ್ ಬೈ ಅಮ್ಮ. ಹೆಂಗ್ ಮಾಡ್ತಾ ಇರೋದು ಚಪಾತಿ? ಹೆಂಗ್ ಮಾಡ್ತಾ ಇರೋದು?
ಹಂಗೆ.
ಹೆಂಗ್ ಮಾಡೋದು ನಿನ್ಗೆ ಗೊತ್ತಾ? ಹೆಂಗ್ ಮಾಡ್ತಾರೆ?
ಚಪಾತಿ.
ಹೆಂಗ್ ಮಾಡೋದು ಚಪಾತಿ?
ಚಪಾತಿ.
ನಾನು ಹೆಂಗ್ ಮಾಡ್ತಾ ಇರೋದು ತೋರ್ಸು, ತೋರ್ಸು, ಎಷ್ಟು ಹೆಂಗ್ ಮಾಡ್ತಾ ಇರೋದಂತ.
ಚಪಾತಿ.
ಬಿಚ್ಚಬಾರ್ದು ಹಂಗೆಲ್ಲ, ಹಿಂಗೇ ಇರಬೇಕು. ಸಾಂಗ್ ಬರ್ತದ, ಹಾಡೆಲ್ಲೋ? ಹಾಡೇಲಮ್ಮ.
ಆರು.
ಹ್ಞೂ, ಏನು ಹಂಗಂತ ಇದೆಯಾ? ಹಿಂಗೆ ಹಿಂಗೆ ಹಿಂಗೆ.
ಹಿಂಗೆ.
ಹ್ಞೂ, ಹಿಂಗೆ ಹಿಂಗೆ.
ಹಿಂಗೆ. ಹಿಂಗೆ.
ಮತ್ತೆ ಹೆಂಗ್ ಮಾಡೋದು? ಹೆಂಗ್ ಮಾಡ್ತೀಯ ಚಪಾತಿನ? ಚಪಾತಿಗೆ ಏನು ತಿಂತೀಯ?
ಚಪಾತಿ.
ಹಾಂ, ಚಪಾತಿ ಮತ್ತೆ ಇನ್ನೇನು ಬೇಕು? ಚಪಾತಿ ಇನ್ನೇನು ಬೇಕು? ಚಪಾತಿ ಜೊತೆಗೆ ಏನು ತಿಂತೀಯ? ಚೀಚಿ ಚೀಚಿ ತಿಂತೀಯಾ? ಎಷ್ಟು ತಿಂತೀಯಾ? ಎಷ್ಟು ತಿಂತೀಯ ಚೀಚಿ? ಎಷ್ಟು ತಿಂತೀಯಾ?
ಮೂರು.
ಆಗೋಯ್ತು ಚಪಾತಿ, ಆಗೋಯ್ತು ಚಪಾತಿ ಮಾಡಿದ್ದು
ಆಗೋಯ್ತು. నువ్వు.
ಆಗೋಯ್ತು.
ఇక్కడ
ಫಿನಿಶ್. ಫಿನಿಶಾ? ಓ ಕಳ್ಳ ನೀನು.
Bola.
ಪೋಲ ಅಲ್ಲ, ಕಲ್ಲ.
Kala.
ನೀನೇ ಕೊಡೋಗು ಅಜ್ಜಿಗೆ.
తల్లి నేను.
ಎದೋಳು, నేను ಚೊಪ್ಪಿస్తాను, ಚೊಪ್ಪೆಲ್ಲಮ್ಮ. ಹೀಗೆ ಹೇಳು. ಆ
అఖిల్ శ్యామ శోభనపు ముహూర్తాన ఐశ్వర్య చేస్తున్న రహస్య చిత్రం
ಹೇಳು. ಆ ಇ
E.
ಈ
E.
ಉ
మీ తెలుగులో.
ಊ ರು
U. U.
A A I
E. E.
ఇప్పుడుగా శుభ్రం చేశాం.
E.
O
O.
ಓ
O.
ಔ
U.
ಅಂ ಛಿ ಛಿ ಆಹಾ
A.
ಖ
A.
ಖ ಗ
Ka. Ka.
ಗ
Ka.
ಇನ್ಯಾ
Da.
ಚ
Ta.
ಚ
Ta.
ಝ
Da.
ಝ
Da.
ಇನ್ಯಾ ಠ ಠ.
Da. Da.
ಸರಿಯಾಗಿ ಇಕ್ಕೋ ಪೆನ್ನು ಹಿಂಗೆ.
Da.
ಡ ನ
Da. Da.
ತ
Da.
ಥ The the ನ
Da. Da. Da.
ಪ
Ba.
ಪ
Ba.
ಬ
Ba.
ಬ.
Chicken.
ಚಿಂಚಾನ್ ಬೇಡ. ಓ ಅ ಹೇಳು.
Ba.
ಬ
Ba.
ಬ
Ba.
ಮ
Ma.
ಯಾ
Da.
ರಾ.
D.
ಹಿಂಗಿಕ್ಕ, ಹಿಂಗೆ ಹಿಂಗೆ. ರಾ
D.
ಶ್. ಸರಿಗೆ ಇಕ್ಕೋ ಪೆನ್ ಹಿಂಗೆ.
D. D.
ಏ ಇರು ಇರು ಇರು.
D.
ರಾ ಲಾ.
D. D. D.
ಹಿಂಗೆ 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 ಹಿಂಗೆ.
D. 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 D.
ಏ ಬರಿಮಾ.
D.
ವಾ
Wa.
Shah,
Daddy.
ಶೇ, ಸಾ, ಏಯ್ ಸಾ,
D. Da. A.
ಹಾ,
Da.
ಲಾ.
Da.
ಮತ್ತೆ ABCD. Okay. ಹಿಂಗಿಕ್ಕೋ, ಹಿಂಗಲ್ಲ, ಹಿಂಗೆ ಪೆನ್ನು ಹಿಂಗೆ ಇಕ್ಕೋಬೇಕು.
D.
ಹಿಂಗೆ A B C C D E.
A. B. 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 E. D.
ಇವಾಗ ಬೀಳುತ್ತೆ ನಿಂಗೆ ಏಟು.
H.
ಹ್ಞೂ.
H.
F
A.
G
E.
H I J K L M N O P Q R S
H. I. J. K. L. M. N. O. P. U. R. S.
T
T.
U
D.
V W
V. V.
X.
X.
ಅಮ್ಮ ಚೇಂಜ್ ಮಾಡಿಬಿಟ್ಟೆ. ವೈ.
U.
ಅದು Remote ಕೊಡು.
I. Y.
X Y Z.
H. Y. Z.
ಇವಾಗ ಯಾವ್ದು ಹೇಳ್ತೀಯಾ?
D. D.
ಅಲ್ಲಿ ಬರೀತಾರೆ ಯಾರಾದ್ರು. ಹ್ಞೂ, ಸಂಡೇ ಮಂಡೇ ಎಲ್ಲನಾ? ಹ್ಞೂ, Sunday,
Sunday.
Monday,
Monday.
Tuesday,
Tuesday.
Wednesday,
D. D. D.
ಏ Wednesday,
Wednesday.
Thursday,
Thursday.
Friday,
Friday.
Saturday.
Saturday.
Good bye, good bye.
N N N N N N N N N N.
ಹಾಂ, ಮತ್ತೆ ಹಾಂ ಇಲ್ಲಿ ಬರ್ರಿ, ತೋರ್ಸೋಣ ಅವ್ರಿಗೆ ಹೆಂಗೆ ಬರ್ದಿದ್ಯ ಅಂತ. ಚಿಕ್ಕ ಚಿಕ್ಕ.
ಹಾಯ್, ನಾನು ನನ್ನ ಮಗುಗೆ ಎಲ್ಲ ಪ್ರಾಡಕ್ಟ್ಸು ಹಿಮಾಲಯನ್ನೇ ಹಾಕ್ತೀನಿ. Body lotion, face cream, powder ಎಲ್ಲವನ್ನು, ಸೋಪ್ಸ್, ಶಾಂಪೂ ಎಲ್ಲ ಸಮೇತ ನಾನು ಹಿಮಾಲಯ ಹಾಕ್ತೀನಿ. ಇದು ನನಗೆ ಬೆಸ್ಟ್ ಕ್ರೀಮ್ ಅನಿಸಿತು. ನಾನು ಇದೇ ನಾನು ಯೂಸ್ ಮಾಡ್ತೀನಿ. ನಿಮಗೂ ಇಷ್ಟವಾದರೆ ಇದು ನೀವು ಕೂಡ ಇದನ್ನೇ ಯೂಸ್ ಮಾಡ್ಕೋಬೋದು. ಫೇಸ್ ತುಂಬಾ ಗ್ಲೋಯಿಂಗ್ ಆ್ಯಂಡ್ ವೈಟಿಯಾಗಿ ಕಾಣಿಸುತ್ತೆ. ಫೇಸ್ ಕ್ರೀಮ್ ಹಾಕಿದ್ದೀನಿ. ಇವಾಗ ಬಾಡಿ ಲೋಷನ್ ಕ್ರೀಮ್ ಹಾಕ್ತಿದ್ದೀನಿ. ಅವನಿಗೆ ಕ್ರೀಮ್ ಹೊಟ್ಟೆ ಮೇಲೆ ಹಾಕಿ ಮತ್ತು ಈ ಥರ ಕ್ಲೀನಾಗಿ ಕೈಗೆ ಕಾಲಿಗೆ ಹಾಕ್ಬೇಕು, ಇಲ್ಲಾಂದರೆ ತುಂಬ ಗಲಾಟೆ ಮಾಡ್ತಾನೆ. ಫುಲ್ ಬಾಡಿಗೆಲ್ಲ ನಾನು ಈ ರೀತಿ ಹಚ್ಬಿಡ್ತೀನಿ ಕ್ರೀಮ್. ನಾನು ನನ್ನ ಮಗುಗೆ ಇಡೋಕ್ಕೋಸ್ಕರ ನಾವು ಯೂಸ್ ಮಾಡುವಂಥ ಕಾಜಲನ್ನು ಇಡ್ತೀನಿ. ಯಾಕಂದರೆ ಮಕ್ಕಳು ಈ ಥರ ಕಿತ್ಕೊತಾ ಇರ್ತಾರೆ, ಕಾಟಿಗೆ ಆದರೆ ಕೈಗೆ ಎಲ್ಲ ಮೆತ್ಕೊಂತೆ. ಇದು ಸ್ಟಿಕ್ಕು ಅಲ್ವಾ, ಅದಕ್ಕೋಸ್ಕರ ಮೆತ್ಕೊಳ್ಳೋದಿಲ್ಲ. ನೋಡಿ ಯಾವ ರೀತಿ ಕಿತ್ಕೊತಾರೆ ನನ್ನ ಮಗ, ನಾನೇ ಇಕ್ಕೋಬೇಕು ಅಂತ. ತುಂಬ ನೋಡಿ ಬೊಟ್ಟಾಯ್ತು. ಇವಾಗ ಕೈಗೆ ಇಕ್ಬೇಕಂತೆ, ಈ ಕೈಗೂ ಇಕ್ಬೇಕಂತೆ, ಎರಡು ಕೈಗೆ ಇಕ್ಬೇಕಂತ ಅವನಿಗೆ. ನೋಡಿ ಕಾಲು ಕೈ ಎಲ್ಲ ಕೊಡ್ತಾನೆ, ಅಲ್ಲಿಕ್ಕು ಇಲ್ಲಿಕ್ಕು ಅಂತ. ಈಗ ಪೌಡರ್ ಹಿಮಾಲಯ. ಇವನ್ ಹೆಣ್ಮಗು ಆಗಿದ್ರೆ ತುಂಬ ಚೆನ್ನಾಗಿರ್ತದೆ. ಈ ರೀತಿ ರೆಡಿ ಮಾಡಿಸ್ಕೊಳ್ಳೋದು ತುಂಬ ಕ್ಲೀನಾಗಿ ರೆಡಿ ಮಾಡ್ಕೊತಾನೆ, ಗಲಾಟೆ ಮಾಡ್ದಿರಾ ಕಿರ್ಚದಿರಾ.
ಅವನು ನಿಮ್ಗೆ ತೋರಿಸ್ತಿದ್ದಾನೆ ಯಾವ ಕ್ರೀಮ್ ಹಾಕೊಂತೀನಿ ಅಂತ. ಹೇಳಕ್ಕೆ ಇನ್ನೂ ಬರೋದಿಲ್ಲ, ಸೊ ನಿಮಗೆ ತೋರಿಸ್ತಿದ್ದಾನೆ. ಹಿಮಾಲಯ ಅನ್ನು ವಿಶು, ಹಿಮಾಲಯ. ಹಾಂ, ಹಿಮಾಲಯ. ಹಾಂ, ಗುಡ್ ಬಾಯ್. ಸಾಕು. ಇಕ್ಕಿದ್ದೀನಿ ಇಕ್ಕಿದ್ದೀನಿ, ಬಟ್ಟೆ ಇಕ್ಕಿದ್ದೀನಿ. ಹ್ಞೂ, ಏನಂದರೆ ನಾನು ಯಾವ ಬಟ್ಟೆ ಹಾಕಿದ್ರೆ ಆ ಬಟ್ಟೆ ಹಾಕ್ಸ್ಕೊಂತಾರೆ, ಹಠ ಮಾಡ್ದಿರ. ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡೋದಿಲ್ಲ. ಹ್ಞೂ, ಕುತ್ಕೋ. ಹಾಯ್ ಹಾಯ್ ಹಾಯ್. ಊಟ ಆಯ್ತಾ? ಊಟ ತಿಂದಿದ್ದೀರಾ? ಇವಾಗ ನಾವು ಜಾನಿ ಜಾನಿ ಎಸ್ ಪಪ್ಪ చెప్దామా? Johnny Johnny
Danny, Danny, Baba,
yes papa, eating sugar
Da,
no papa, telling lies
oh, Papa, Da,
telling
Da, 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 Papa,
lies no papa, open your mouth.
Papa, Da, Da, Ah,
ಆಹಾಹಾ. ಇದು ಮಾತ್ರ ಚೆನ್ನಾಗಿ ಹೇಳ್ತಾರೆ ಆಹಾಹಾ ಅಂತ. ಮತ್ತೆ ಜನವರಿ
E,
ಹೇಳು, January,
D, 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 B, D, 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 What,
February, March, April, May,
Bal, Me,
June, July, August, September,
Moon, Odai, Adal, Dal,
September,
Al,
October.
Da,
ಹೇಳು October,
E, L
November.
L
ಏಯ್ ಚೊಪ್ರನಿ. November,
Double Tatal
December. ಏಯ್ ಡಿಸೆಂಬರ್
Tatal
చెప్పు, ಡಿಸೆಂಬರ್ చెప్పు.
A Ta Tabal Kol
September, October చెప్పు. September,
Patalal
October.
Monday
ನಾನು ಮಲಗಿದ್ದೀನಿ ಏನು?
Hambi Nana
ನಾನು ಮಲಗಬೇಕು.
Tata
ನಿದ್ದೆ, ನಾನು ನಿದ್ದೆ ಮಾಡಬೇಕು, ಮಾಡಬೇಕು,
Tano Tutte Adoku Ada Beku
ನಿದ್ದೆ ಮಾಡಬೇಕು.
Tatekeku
ಏಯ್ ನಿದ್ದೆ ಮಾಡಬೇಕು.
Bekarayu
ನನ್ನ ಮಗ ಸ್ಟೈಲ್ ಅಂದರೆ
Ya Wala
TV ನೋಡಿಕೊಂಡು ಮಲಗೋದು ಲಿಶು. ನನ್ನ ಮಗ ಇವಾಗ ಮಲಗಿದ್ರೆ ಟೈಮ್ ಎಷ್ಟಾಗಿದೆ ಅಂದರೆ 12 ಗಂಟೆ ಆಗಿದೆ ಇವಾಗ ಟೈಮು. ಒಂದು 3 ಗಂಟೆ ಎದ್ದೊಳ್ತಾನೆ, ಅಷ್ಟೊತ್ತವರೆಗೂ ಎದ್ದೊಳೋದು ಇಲ್ಲ, ಸೈಡ್ಗೆ ತಿರ್ಗೋದು ಇಲ್ಲ.
B
12 ಗಂಟೆಗೆ ದಿನ ನಾನು 12 ಗಂಟೆಗೆ ಮಲಗಿಸ್ತೀನಿ, 3 ಗಂಟೆಗೆ ಕರೆಕ್ಟಾಗಿ ಎದ್ದೊಳ್ತಾನೆ.
B B B B B
ಅಷ್ಟು ನಿದ್ದೆ ನನ್ನ ಮಗನಿಗೆ. ಮತ್ತು ನೈಟ್ ಕೂಡ 10:30ಗೆಲ್ಲ ಮಲಗಿಬಿಡ್ತಾರೆ, ಬೆಳಗ್ಗೆ
అమ్మ చెప్పడం మర్చిపోయాను,
Pate
7 ಗಂಟೆವರೆಗೂ ಎದ್ದೊಳೋದಿಲ್ಲ.
ఇందాక గురువు అమ్మ రూపారాణి వచ్చి వెళ్ళారు.
Dalla
ಹ್ಞೂ, ಎದ್ದೋಳಲ್ಲ ನೀನು.
Adala
ಹ್ಞೂ ನೋಡಿ, ಅವನೇ ಹೇಳ್ತಾನೆ ಎದ್ದೋಳಲ್ಲ ಅಂತ.
గురువమ్మ రూపారాణి వచ్చారా? అవునమ్మా, వచ్చారు. ఎందుకు వచ్చారు?
ನಾನು ಎದ್ದೋಳಲ್ಲಮ್ಮ.
నన్ను పరామర్శించి సానుభూతి
Ma
ಹ್ಞೂ
చూపించి
Atolo
ಹ್ಞೂ ಎದ್ದೋಳು ಅಮ್ಮ ಅಂತ.
మనకి డబ్బు ఇవ్వాలని వచ్చారు.
ಏನಕ್ಕೆ ವಾಟರ್ ಬಾಟ್ಲ್ ತಂದಿದ್ಯಾ ನೀನು?
అవకాశం వాళ్ళకి ఇవ్వకుండా చెప్పాల్సిన నాలుగు మాటలు చెప్పి వాళ్ళని
ಏನಕ್ಕೆ ಇದು ಬಾಟ್ಲು? ಏನಕ್ಕೆ?
Kaku
ಹಾಂ,
పంపించేశాను.
Kaku
ఇంకా మళ్ళీ వాళ్ళు మన దగ్గరికి
ಏನೋ ಏನೋ
Kaku
తిరిగి రారు.
ಕಾಕೂನಂತೆ. ಏನಾರು ಅರ್ಥ ಆಯ್ತಾ ನಿಮಗೆ?
ఇండియా నుంచి వెంకటేశ్వర కూడా మన ఇక్కడికి వచ్చారంటే అన్నయ్య గారి అరెస్ట్ వెనుక వాళ్ళ హస్తం ఏమైనా ఉండుంటుందా తెలుసుకోవాలి.
ನನಗೂ ಅರ್ಥ ಆಗಲಿಲ್ಲ. ನೋಡಿ, ಟೀ ಶರ್ಟ್ ಒಳಗೆ ಹಾಕ್ಕೊಂತಿದ್ದೆ ನಾನು ಬಾಟ್ಲನ್ನು. ಮಕ್ಳ ಭಾಷೆ, ಅವ್ರ ಭಾಷೆನೇ ಒಂಥರ, ಅವ್ರ ಭಾಷೆ ಏನೂ ಅರ್ಥ ಆಗಲ್ಲ, ತುಂಬ ಟೈಮ್ ಪಾಸ್ ಆಗುತ್ತೆ.
ఒక నిమిషం సార్, మళ్ళీ రేపు మాట్లాడండి.
ನಾನು ಈ ರೀತಿ ನನ್ನ ಮಗ ಜೊತೆ ನಾನು ಈ ರೀತಿ ಟೈಮ್ ಪಾಸ್ ಮಾಡ್ತಿರ್ತೀನಿ ಬೆಳಗ್ಗೆ ಎಲ್ಲ. ಇವನಿಲ್ಲ ಅಂದರೆ ತುಂಬಾ ಬೇಜಾರು.
ఏమండి, ఎలా ఉన్నారు?
Dalde
ನಿದ್ದೆ ಹೋಗಿದ್ದಾರೆ ಅಂದರೆ ನಂಗೆ ತುಂಬ ಬೇಜಾರಾಗುತ್ತೆ ಇವ್ನು ನಿದ್ದೆ ಹೋದರೆ. ಈ ಥರ ಮಾತಾಡೋದು ಇರೋದಿಲ್ಲ, ನಿದ್ದೆ ಹೋಗ್ತಾ ಇರ್ತಾನೆ ಚೆನ್ನಾಗಿ, ಬೇಗ ಎದ್ದೊಳೋದು ಇಲ್ಲ.
నాకేంటండి,
ಎಬ್ಸಿದ್ದೀನಂದರೆ ಮತ್ತೆ ಇನ್ನು ಅಲಿಯೋಕೆ ಶುರು ಮಾಡ್ಕೊತಾನೆ.
జనం అన్నీ ఉంటారు. ఇలాంటి తలనొప్పులు వస్తూనే ఉంటాయి,
Daddy
ನೋಡಿ, ಸ್ವಾತಿ ಅಂತ ಕರೀತಾನೆ ಕತ್ತೆ ಮಮ್ಮಿ.
పోతూనే ఉంటాయి. వాటి గురించి పట్టించుకోకూడదండి.
Mommy.
మీరెలా ఉన్నారు?
Daddy.
అక్కడ హోటల్ ఫుడ్ అది బాగానే ఉంది కదా?
Daddy.
ಅಮ್ಮ, ನಿನಗೆ ಮಮ್ಮಿ ಬೇಕಾ ಡ್ಯಾಡಿ ಬೇಕಾ?
ఇప్పుడే చేశాను.
ಮಮ್ಮಿ ಬೇಕಾ ಡ್ಯಾಡಿ ಬೇಕಾ?
నువ్వు తిన్నావా?
Daddy, Babu.
తినబుద్ధి కాలేదండి.
ಡ್ಯಾಡಿ ಬಾಬು ಬೇಕಂತೆ. ಇವಾಗ ಡ್ಯಾಡಿ ಬೇಕು ಅಂತಾನೆ.
అయినా శ్యామల దగ్గరుండి చక్కని తినిపించింది.
ಮತ್ತು ಬೆಳಗ್ಗೆ ಎಲ್ಲ ನನ್ನ ಹತ್ರನೇ ಇರ್ತಾನೆ, ಅವ್ನ ಡ್ಯಾಡಿ ಹತ್ರ ಹೋಗೋದಿಲ್ಲ. ಯಾರಾದರೂ ಅವ್ರ ಡ್ಯಾಡಿ ಏನಾದರೂ ಎತ್ಕೊಳ್ಳೋಕೆ ಹೋದರೆ ಸ್ವಾತಿ ಸ್ವಾತಿ ಅಂತ ಕಿರ್ಚ್ತಾ ಇರ್ತಾನೆ.
ఉంటానండి.
ಮತ್ತು ಡ್ಯಾಡಿ ಬೇಕು ಅಂತಾನೆ
మళ్ళీ మీరు మీటింగ్కి వెళ్ళాలి కదా?
అవునవును,
ಕತ್ತೆ.
Dadu.
వెళ్ళాలి కదా, ఉంటాను.
ನೋಡಿ ಕಾಚು ಅಂತೆ.
Dadu.
ಡ್ಯಾಡಿ ಹತ್ರ ಏನೇನು ತೆಗೆಸ್ಕೊಂತೀಯ?
Dadu.
ಏನೇನು ತಗೊಂತೀಯ ಡ್ಯಾಡಿ ಹತ್ರ ಹೋಗಿ?
Daddy.
ಏನೇನು ತೆಗೆಸ್ಕೊಂತೀಯ?
గుండెల్లో ఉన్న బాధలు గొంతు దాకా రానివ్వకుండా
Daddy. Daddy.
ಡ್ಯಾಡಿ.
మాట్లాడు.
ಡ್ಯಾಡಿಗೆ ಫೋನ್ ಮಾಡಿ ಏನು ಹೇಳ್ತೀಯಮ್ಮ ನೀನು? ಏನೇನು ಹೇಳ್ತೀಯ?
ఎప్పుడైనా నాకు ఈ ఫుడ్లో చేసింది ఎవరో తెలిసితే
Daddy.
ಕೇಕು ಜ್ಯೂಸು ಹೇಳ್ತಾನೆ ದಿನ.
నేను నిర్దోషిని
ಅವ್ನ ಡ್ಯಾಡಿಗೆ ಫೋನ್ ಮಾಡೋದು, ತಿನ್ನಕ್ಕೆ ಬಾ ಅಂತ ಕರೆಯೋದು, ಮತ್ತು ಬರ್ತೀನಿ ಅಂದರೆ ಕೇಕು ಜ್ಯೂಸು ಮತ್ತು ಕುರ್ಕುರೆ ಚಾಕ್ಲೇಟ್ ಇವೆಲ್ಲ ತಗೊಂಬಾ ಅಂತ ಆರ್ಡ್ರ್ ಮಾಡ್ತಾ ಇರ್ತಾನೆ ದಿನ.
మిమ్మల్ని ఇంటికి తీసుకునేదాన్ని. నా జీవితంలో
ಯಾವತ್ತು ಕೇಕು ಜ್ಯೂಸು ಕುರ್ಕುರೆ ಬಿಸ್ಕೆಟ್ಸು ಬರೀ ಇವೇ ಕೇಳ್ತಾ ಇರ್ತಾನೆ. ಅದು ತಿನ್ನೋದು ಮಾತ್ರ ಏನೂ ಇಲ್ಲ. ಜ್ಯೂಸ್ ಮಾತ್ರ ಒಂದು ಬಾಟ್ಲಾದರೂ ಬೇಗ ನಿಲ್ಲಿಸ್ದಿರ ಕುಡಿದ್ಬಿಡ್ತಾನೆ.
Utete.
ಹಾಂ, ನೋಡಿ ಹೇಳ್ತಾ ಇದ್ದಾನೆ ಅವನು.
Wa. Utati. Watati. Watati.
ಕತ್ತೆ ಸ್ವಾತಿ ಅವ್ವನ ನಾನು ಮಮ್ಮಿ.
Mommy. Wa.
ನೋಡ
Mommy.
వాళ్ళ అత్తగారు పోలీస్ స్టేషన్లో ఉన్నారు.
ಏನೇನೆಲ್ಲ ತೀಟೆ ಮಾಡ್ತಾ ಇದ್ದಾನೆ. ಬಾಟ್ಲಿ ಎತ್ಕೊಂಡು ಟೀ ಶರ್ಟ್ ಮೇಲೆ ಹಾಕ್ಕೊತಿದ್ದಾನೆ.
వాళ్ళ అత్తయ్య గారు అరెస్ట్ అయిన విషయం మనకి చెప్పడానికి వచ్చినట్టుంది.
ಏನು ಸಾಕು ಮಲ್ಕೊಂತೀಯಾ? ಬಾಟ್ಲಲ್ಲಿ ಹಾಕ್ಬಿಡು,
నేను వచ్చింది ఆ విషయం మీకు చెప్పడానికి కాదు.
ಬಾಟ್ಲಲ್ಲಿ ಹಾಕು. ಮಲ್ಕೊ, ಕಣ್ಮುಚ್ಚು, ಕಣ್ಣು
మీరు పోలీస్ స్టేషన్కి వచ్చిన విషయం తెలిసి ఎందుకు వచ్చారు అని అడగడానికి వచ్చాను.
ಕಣ್ಣು ಆ್ಯಕ್ಟಿಂಗ್ ಮಾಡೋದು ಅವನು. ಕಣ್ಮುಚ್ಚು ಮಲ್ಕೊ, ಕಣ್ಮುಚ್ಚು.
ఎందుకండి? వసుంధర వదిన్ని అరెస్ట్ చేసి
Bye bye, tata,
Bye bye. Tata.
మా అత్తగారు arrest అయిన విషయం
see you, good
See you.
మీకెవరు చెప్పారు
bye.
Bye.
చెప్పండి.
ಇನ್ನು ನಿದ್ದೆ ಹೋಗ್ಬಿಟ್ಟ. ಇನ್ನು 3 ಗಂಟೆವರೆಗೂ ಎದ್ದೋಳೋದಿಲ್ಲ. ಎಷ್ಟೇ ಗಲಾಟೆ ಆಗಲಿ, ಎಷ್ಟೇ ತೀಟೆ ಮಾಡಲಿ, ಎಷ್ಟೇ ಗಲಾಟೆ ಮಾಡಲಿ, ಕಿರ್ಚ್ಕೊಳ್ರಿ, ಆದರೂ ಎದ್ದೋಳೋದಿಲ್ಲ.
నాన్న, నీకు ఇష్టమైన ఉప్మా చేశాను, తిందు గాని కూర్చో.
ಕುಂಭಕರ್ಣ ನಿದ್ದೆ ಹೋದಂಗೆ ಇವನು ನಿದ್ದೆ ಹೋಗಿದ್ದಾನೆ.
అది కాదు నాన్న, నేనేం తినను. అలా అంటే ఎలా నాన్న?
ಎಷ್ಟು ಸೌಂಡ್ಸ್ ಬರ್ತಾಯಿದ್ರು ಚೆನ್ನಾಗಿ ನಿದ್ದೆ ಹೋಗ್ತಾನೆ.
తినకపోతే నీరసం వస్తుంది.
ಅವನು ಎದ್ದೋಳ್ಬೇಕು ಅನ್ನೋರ್ಗೆ ಮಾತ್ರ ಎದ್ದೋಗ್ತಾನೆ, ಅಷ್ಟವರೆಗೂ ಎದ್ದೋಳೋದಿಲ್ಲ.
ಹಿಂಗೆ ಊಟವನ್ನು ತಿಂತಿದ್ದೀವಿ. ನನ್ನ ಮಗ ಏನು ಅವನೇ ತಿನ್ನಬೇಕು, ಯಾರು ತಿನ್ನಿಸ್ಬಾರ್ದು. ಅವ್ನು ಕ್ಯಾಮ್ರಾ ನೋಡಿಕೊಂಡು ಕ್ಲೀನಾಗಿ ನಾನು ಯಾವ ರೀತಿ ಕುತ್ಕೊಂಡು ಊಟ ಮಾಡ್ತೀನೋ ಅವನು ಕೂಡ ಅದೇ ರೀತಿ ಕುತ್ಕೊಂಡು ಊಟ ಮಾಡ್ತಾನೆ.
ಈಗ ರಿಂಗ್ ಎತ್ಕೊಂಡು ಬಂದಿದ್ದಾನೆ, ಆಟ ಆಡಬೇಕಂತ ಅವನ ಜೊತೆ. ಅದಕ್ಕೆ ತಗೊಂಡು ಬಂದಿದ್ದಾನೆ ರಿಂಗು, ಆಡ್ತಿದ್ದೀವಿ. ನೋಡಿದ್ರಲ್ಲ ನಾನು ಯಾವ ರೀತಿ ನಾನು ನನ್ನ ಮಗ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ ಹಾಗೂ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮ್ಗೆ ರೀಚ್ ಆಗುತ್ತೆ. Thanks for watching and please support my channel.